Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ತಹಸೀಲ್ದಾರ್ ಸನ್ಮಾನ್ಯ ಶ್ರೀ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ವೆಂಕಟಾಚಲ ಸರ್ ಅವರೇ, ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಸರ್ವೇಶ್ ಅವರೇ, ಕೋಚಿಮುಲ್ ನಿರ್ದೇಶಕರು ಮತ್ತು ಅಮರ್ಜ್ಯೋತಿ ಅಧ್ಯಕ್ಷರಾಗಿರ್ತಕ್ಕಂಥ ಕಡಬಲ್ ನಾಗರಾಜ್ ಸರ್ ಅವರೇ, ಹಾಗೂ ಯೂನಿಯನ್ ಅಧ್ಯಕ್ಷ ಆಗಿರ್ತಕ್ಕಂಥ, ಸಹಕಾರಿ ಯೂನಿಯನ್ ಅಧ್ಯಕ್ಷ ಆಗಿರ್ತಕ್ಕಂಥ, ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ಸರ್ ಅವರೇ, ಚಂದ್ರು ಸರ್ ಅವರೇ, ಶಂಕರ್ ಸರ್ ಅವರೇ, ವೇದಿಕೆಯಲ್ಲಿ ಸಾಕಷ್ಟು ಜನ ಇದ್ದೀರಿ. ಹಾಗೂ ಈ ಊರಿನ ಮುಖ್ಯಸ್ಥರು ಮತ್ತು ಹಿರಿಯರಾಗಿರ್ತಕ್ಕಂಥ, ಹಿತೈಷಿಗಳಾಗಿರ್ತಕ್ಕಂಥ ಉತ್ತಮ ಸಿಂಗಣ್ಣವರೇ, ಎನ್.ಆರ್. ಸತ್ಯನವರೇ, ಹಾಗೂ ನಮ್ಮ ಗೌಡ್ರೆ, ಎಲ್ಲ ತಾಲೂಕು ಅಧಿಕಾರಿಗಳು, ವಿಶೇಷವಾಗಿ ಈ ಉದ್ಘಾಟನೆಗೆ DC ಅವರು ಬರಬೇಕಾಗಿತ್ತು. ಲೇಟಾಗಿ ಬಂದು ಜಾಯ್ನ್ ಆಗ್ತೀನಿ, ಬೆಂಗಳೂರಲ್ಲಿ ಕಾರ್ಯಕ್ರಮ ಇದೆ, ಬಹುಶಃ AC ಅವ್ರನ್ನ ಕಳಿಸ್ಕೊಂಡಿಲ್ಲ. ಈಗ ತಾನೇ ಶ್ರೀಮತಿ ಕುಮಾರಿ AC madam ಅವರು ಉದ್ಘಾಟನೆ ಮಾಡೋದು. ಸೊ ಖಂಡಿತವಾಗ್ಲೂ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಪುನಃ ಒಂದು ಲೆಟರ್ ಪುನಃ ಸಿಕ್ತು ಚಾನ್ಸ್ ಅಂತ ಈಗ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಎಲ್ಲ ನನ್ನ ತಾಲೂಕು ಅಧಿಕಾರಿಗಳು, ಈ ಕಾರ್ಯಕ್ರಮನ ಇಷ್ಟು ಸೊಗಸಾಗಿ, ಇಷ್ಟು ಯಶಸ್ವಿ ಮಾಡಬೇಕಾದ್ರೆ, ಇದು ನಾಲ್ಕನೇ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಖಂಡಿತವಾಗ್ಲೂ ನನ್ನ ತಾಲೂಕು ಅಧಿಕಾರಿಗಳು ಅಂತ ನಾನು ಜಂಬದಿಂದ ಹೇಳ್ಕೊತೀನಿ. ಸೊ ಖಂಡಿತವಾಗ್ಲೂ ತಾಲೂಕು ಅಧಿಕಾರಿಗಳಿಗೆ ಎಲ್ಲ ಸಾರ್ವಜನಿಕರು ದೊಡ್ಡ ಚಪ್ಪಾಳೆ ಕೊಡ್ಬೇಕಂತ ಕೇಳ್ಬೋದು. ನಮ್ಮ ನಡಿಗೆ ನಿಮ್ಮನೆ ಕಡೆಗೆ, ನಮ್ಮ ನಡಿಗೆ ನಿಮ್ಮನೆ ಕಡೆಗೆ ಅಂದ್ಬಿಟ್ಟು ನಾವೇ ಬಂದು ನಿಮ್ಮ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಕಾರ್ಯಕ್ರಮ ಏನು ನಿರೂಪಿತವಾಗಿ ಹಾಕೊಂಡಿದ್ವಿ. ಬಹುಶಃ ಮುಳಬಾಗಿಲು ತಾಲೂಕಲ್ಲಿ ಈ ತರ ದೊಡ್ಡ ಮಟ್ಟದ ಪಂಚಾಯತಿ ಪಂಚಾಯತಿಗೆ ಹೋಗಿ ನಿಮ್ಮ ಸಮಸ್ಯೆಗಳನ್ನ ಕೇಳತಕ್ಕಂಥ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಖಂಡಿತವಾಗಿ ಎಲ್ಲಾ ಪಂಚಾಯತಿಯಲ್ಲಿ ಕೂಡ ಹೋಗಿ ನಾವು ಈ ಕಾರ್ಯಕ್ರಮ ಮಾಡಿ ಆದಷ್ಟು ಸಮಸ್ಯೆಗಳನ್ನ ಕಮ್ಮಿ ಮಾಡಿ, ಕಮ್ಮಿ ಮಾಡಿ, ಕಮ್ಮಿ ಮಾಡಿ, ಸೊ ಮುಂದಿನ ತಾಲೂಕು ಒಳ್ಳೆ ಆಡಳಿತಾಧಿಕಾರಿಯಾಗಿ ಮಾಡಬೇಕಂತ ನಾವು ಗುರಿ ಇಟ್ಕೊಂಡು ಈ ಕಾರ್ಯಕ್ರಮನ ಮುಂದುವರಿಸ್ತಾ ಇದ್ವಿ. ಸೊ ಇದಕ್ಕೆ ಎಲ್ಲ ಅಧಿಕಾರಿಗಳು ಕೂಡ ಸಾಥ್ ಕೊಟ್ಟು ಅವರದೇ ಆದಂತಕ್ಕಂಥ ಕೆಲವು ಒಂದು ಯೋಜನೆಗಳನ್ನು ರೂಪಿಸಿ ತರ್ತಾ ಇದ್ದಾರೆ. ಈಗಾಗಲೇ ತಮ್ಗೆ ಗೊತ್ತಿರ್ಬೋದು, ಒಂದು ಸೆಷನ್ ಅಧಿವೇಶನದಲ್ಲಿ ಮುಳಬಾಗಿಲು ಸಂಬಂಧಪಟ್ಟಂತ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಿ ಅದಕ್ಕೆ ಪರಿಹಾರ ನೀಡತಕ್ಕಂಥ ಸರ್ಕಾರದ ಹೋರಾಟ ಮಾಡಿ ಪರಿಹಾರ ಸಿಗ್ತಾ ಇದೆ. ಸೊ ಈ ಕಾರ್ಯಕ್ರಮವನ್ನು ತುಂಬಾ ಅದ್ದೂರಿಯಾಗಿ ನಮ್ಮ ಆರ್ಐಗಳು ಮತ್ತು ನಮ್ಮ PDOಗಳು ಮತ್ತು VAಗಳೆಲ್ಲ ಆಚರಣೆ, ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸೊ ಮುಂದಿನ ದಿವಸಗಳಲ್ಲಿ ಇವತ್ತಿನ ಕಾರ್ಯಕ್ರಮ ಯಾರು ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು, ಈ ಕಾರ್ಯಕ್ರಮವನ್ನು ನಿಮ್ಗೆ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು ಸೊ ಮುಂದಿನ ದಿವಸಗಳಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ನಮ್ಮ ತಾಲೂಕು ಆಡಳಿತ ವರ್ಗದಿಂದ ನಿಮಗೆ ಪರಿಹಾರ ಸಿಗ್ಲಿ ಅನ್ನೋದು ನನ್ನ ಗುರಿಯಾಗಿದೆ. ಸೊ ಅದರಿಂದ ಈ ಕಾರ್ಯಕ್ರಮವನ್ನ ತುಂಬಾ ಯೋಜನೆಗಳಿಂದ ಯಶಸ್ವಿಗೊಳಿಸಬೇಕು. ನಿಮ್ಮ ಕನಸುಗಳನ್ನ ದಯವಿಟ್ಟು ನಮ್ಮಲ್ಲಿ ಏನು ಭರವಸೆ ಇಟ್ಕೊಂಡಿದ್ದೀರಿ, ಆ ಭರವಸೆಯನ್ನು ಈಡೇರಿಸ್ತಕ್ಕಂಥ ಕೆಲಸವನ್ನ ನಮ್ಮೆಲ್ಲಾ ತಾಲೂಕು ಅಧಿಕಾರಿಗಳು ಮಾಡಕ್ಕೆ ಸಹ ಸಿದ್ಧವಾಗಿದ್ದೀವಿ. ಸೊ ಬಹುಶಃ ನನಗೆ ತುಂಬಾ ಜನ ಹೆಣ್ಮಕ್ಳನ್ನು ಅಧಿಕಾರಿಗಳು ಕೊಟ್ಟಿದ್ದಾರೆ, ತುಂಬಾ ಜನ ಹೆಣ್ಮಕ್ಳ ಅಧಿಕಾರಿಗಳು. ಸೊ ಟಿಎಫ್ ಬಂದ್ಬಿಟ್ಟಿದ್ದಾರೆ, ಮುಂದೆ ಬಮ್ಮ, ರಜದ ಬಂದಿದೆ ಮುಂದೆ. ಸೊ ತಾಲೂಕು ಅಧಿಕಾರಿಗಳನ್ನ ಕೊಟ್ಟಿದ್ದಾರೆ. ಬಹುಶಃ ನಮ್ಮ ಸಮಸ್ಯೆಗಳು ನಮಗೆ ಅರ್ಥ ಆಗುತ್ತೆ ಅನ್ನೋದು ಅನ್ಕೊಂಡಿದೀವಿ. ಸಾಕಷ್ಟು ಜನ PDOಗಳು ಮತ್ತು VAಗಳು ಯಂಗ್ಸ್ಟರ್ಸ್ ಇದ್ದಾರೆ, ಅವ್ರಿಗೆ ಏನೋ ಗುರಿ ಮುಟ್ಬೇಕು ಅನ್ನೋ ಒಂದು ಆಸೆ ಇರ್ತಾರೆ. ಸೊ ಅದರಿಂದ ಎಲ್ಲ ನನ್ನ ಉತ್ತನೂರು ಗ್ರಾಮ ಪಂಚಾಯತಿ ಮತ್ತು ಈ ದುಗ್ಗಸಂದ್ರ ಹೋಬಳಿಯ ಏನೇ ನಿಮ್ಮ ರೈತರ ಸಮಸ್ಯೆಗಳು ದಯವಿಟ್ಟು ಒಬ್ಬೊಬ್ಬರಾಗಿ ಬಂದು ನಾವು ಟೇಬಲ್ ಹಾಕಿ ಕೂತ್ಕೊಂತೀವಿ. ನಾವೆಲ್ಲ ಅಧಿಕಾರಿಗಳು ಪಕ್ಕದಲ್ಲಿ ಇರ್ತಾರೆ. ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ ಕರೆದು ಅದನ್ನು ಬಗೆಹರಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದೀವಿ. ಸೊ ಅದರಿಂದ ನಾವು 4-5 ಗಂಟೆ ತನಕ ನಿಮ್ಮ ಸಮಸ್ಯೆಗಳು ಮುಗಿಯೋ ತನಕ ನಾವು ಇಲ್ಲೇ ಇರ್ತೀವಿ. ಯಾರು ಟೆನ್ಷನ್ ಬೀಳೋ ಅವಶ್ಯಕತೆ ಬೇಡ. ನಿಮ್ ಜೊತೆ ಊಟ ಮಾಡ್ಕೊಂಡು ಊಟದ ವ್ಯವಸ್ಥೆ ಮಾಡಿದ್ವಿ. ನಿಮ್ ಜೊತೆ ಊಟ ಮಾಡ್ಕೊಂಡು ನಿಮ್ಮ ಸಮಸ್ಯೆಗಳು ಬಗೆಹರಿಸಿ ಇಲ್ಲಿ ಹೋಗುವಂತ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದೀವಿ. ಅದರಿಂದ ಯಾರು ಆತ್ಮ ಬೀಳ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಬಟ್ ಆದಷ್ಟು ಬೇಗ ಮುದುಕರಿಗೆ, ವಯಸ್ಸಾಗಿರ್ತಕ್ಕಂಥ ನಮ್ಮ ಮುದುಕರಿಗೆ, ಅಂದ್ರೆ ನಮ್ಮ ಇವರಿಗೆ ಒಂದು ಅವಕಾಶವನ್ನು ಮಾಡ್ಕೊಡ್ಬೇಕಂತ ಕೇಳ್ತೀನಿ. ಸೊ ಹೆಣ್ಮಕ್ಳಿಗೆ ಫಸ್ಟ್ ಅವಕಾಶ ಮಾಡ್ಕೊಡಂತ ಕೇಳ್ತೀನಿ. ಹೀಗೆ ಇದೇ ಸಂದರ್ಭದಲ್ಲಿ ಒಂದು ಅನೌನ್ಸ್ಮೆಂಟ್ ಬೇರೆ ಇದೆ. ಸೊ ನಾಳೆ 31ನೇ ತಾರೀಕು 2 ಗಂಟೆಗೆ ಮುಳಿದೂರು ಗ್ರಾಮ ಪಂಚಾಯತಿಗೆ 50ನೇ ಸಂಭ್ರಮ, ನಮ್ಮ ಕರ್ನಾಟಕದ 50 ವರ್ಷ ಆಗಿದ್ದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಿಮ್ಮ ಮುಳಬಾಗಿಲು ತಾಲೂಕಿಗೆ ರಥವನ್ನು ಕಳಿಸ್ತಾ ಇದ್ದಾರೆ. ಸೊ ಅದನ್ನ ಕನ್ನಡ ರಥವನ್ನ ನಾಳೆ 2 ಗಂಟೆಗೆ ಮುಳಿದೂರು ಆಗಮಿಸ್ತಾ ಇದೆ. ದಯವಿಟ್ಟು ಕೋಚ್ ನಿರ್ದೇಶಕರು ಮತ್ತು ಎಲ್ಲರೂ ಬಂದು ಅದನ್ನ ಆಹ್ವಾನ ಮಾಡಿಕೊಂಡು ಅದನ್ನ ಸಂಭ್ರಮದಿಂದ ಆಚರಿಸಬೇಕಂತ ಈ ಮೂಲಕ ನಾನು ಕೇಳ್ಕೊಂತೀನಿ. ಸಂಬಂಧಪಟ್ಟ RIಗಳು ಮತ್ತು VAಗಳು ಮತ್ತು PDOಗಳು ನಾಳೆ ಜವಾಬ್ದಾರ ಆಗ್ತಾ ಇದ್ದೀನಿ. ನಾಳೆ 2 ಗಂಟೆಗೆ ತಾಲೂಕ್ ಲೆವೆಲ್ ಆಫೀಸರ್ಗಳು, ಓಕೆ, ನಾಳೆ 2 ಗಂಟೆಗೆ ಕರೆಕ್ಟ್ ಮುಳಿದೂರು ಡ್ಯಾನ್ಸ್ ಇದೆ, ರಥಯಾತ್ರೆ ಬರ್ತಾ ಇದೆ. 2 ಗಂಟೆಗೆ ಎಲ್ಲ ಹಾಜರಾಗಬೇಕು. ಇವತ್ತು ಹೆಂಗಿದ್ರು ಆಗ್ಬೇಕು. ಮತ್ತೆ ನಾಳೆ ಕೇಳಿದ ಮೀಟಿಂಗ್ ಇದೆ ಅದಲ್ವಾ? ಸೊ ಅದಕ್ಕೂ ಗೊತ್ತಲ್ವಾ ಸರ್? ಓಕೆ, ರೆಡಿಯಾಗಿ ಎಲ್ಲರೂ ಬನ್ನಿ ಅಂತ ಹೇಳ್ತೀನಿ. ನಾಳೆ 2 ಗಂಟೆಗೆ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡ 2 ಗಂಟೆಗೆ ಬಂದು ನಾಳೆ ಕನ್ನಡ ರಥವನ್ನ ಮುಳಬಾಗಿಲು ತಾಲೂಕಿಗೆ ಬರಮಾಡ್ಕೊಳ್ಬೇಕಂತ ಈ ಮೂಲಕ ಶಾಸಕರಾಗಿ ಮನವಿ ಮಾಡ್ಕೊಂತ ಇದ್ದೀನಿ. ಸಿಗೋಣ 2 ಗಂಟೆ ನಾಳೆ ಬರ್ದಿದ್ದು ಬಿಡಿ ಎಲ್ಲರೂ. ಸೊ ಅದರಿಂದ ಎಲ್ಲ ನನ್ನ ದುಗ್ಗಸಂದ್ರ ಹೋಬಳಿ ಎಲ್ಲಾ ಗ್ರಾಮಸ್ಥರು ಬಂದು ಈ ರಥವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕಂತ ಕೇಳ್ತಾ ಈಗ ಸಮಸ್ಯೆಗಳನ್ನ ಆಲಿಸುವಂತ ಕಾರ್ಯಕ್ರಮ. ನಾನು 4 ಗಂಟೆವರೆಗೂ ನಿಮ್ ಜೊತೆ ಇರ್ತೀನಿ, 5 ಗಂಟೆವರೆಗೂ ಜೊತೆ ಇರ್ತೀನಿ, 6 ಗಂಟೆವರೆಗೂ ಜೊತೆ ಇರ್ತೀನಿ. ಯಾರು ಆತರ ಪಡ್ತಕ್ಕಂಥ ಕೆಲಸವನ್ನ ಮಾಡೋದ್ ಬೇಡ. ಸೊ ಅದರಿಂದ ಸ್ವಲ್ಪ PDO.
ಅಣ್ಣ. ಅಣ್ಣ, ಇಲ್ಲೇ ಉತ್ನೂರು.
ಈ ಕಾರ್ಯಕ್ರಮನ ಎಲ್ಲರೂ ಇದ್ದು ತಾಲೂಕು ಮಟ್ಟದ ಅಧಿಕಾರಿಗಳಿದ್ದು
ಅಣ್ಣ, ಲೇಟ್ ಆಗುತ್ತಣ್ಣ, 3-4 ಗಂಟೆ ಆಗುತ್ತೆ.
Thank you.